Hi friends, welcome back to my YouTube channel. ಇಂಚೆಲ್ಲರ್ ಮಾತೆರ್ಲ ಸೌಖ್ಯೆಲ್ಲರ್ ಪಂದೇನು ಇನ್ನೊಂದಿಲ್ಲ. ಏರ್ ಪೂರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತೆ ವೀಡಿಯೋ ಶುರು ಮಲ್ತೊಂದಿಲ್ಲೆ. ಕಾಂಡನೆ ದಾದನ ಮಂಡೆ ಪೂರ ಶೆಟ್ಟೊಂದಿತ್ತಂಡ ಐಕೋಸ್ಕರ ಮಸ್ತ್ ದಿನ ಆದಿತ್ತಂಡ ಎಣ್ಣೆ ಪಾಡಂದೆ ಪಂದು ಎಣ್ಣೆ ಪಾಡೊಂದುಲ್ಲೆ. ಅಮ್ಮಲ ಪಂಡೇರು ಫೋನ್ ಮಲ್ಪುನ ಮಂಡೆ ಸರಿ ಎಣ್ಣೆ ಪಾಡಂದೆ ಐಕೋಸ್ಕರ ಇನಿ ಪಾಡ್ನಿ. ಇಜ್ಜಿ ನಿಂಕ್ ಎಣ್ಣೆ ಪಾಡ್ನು ಪಂಡ ಮಸ್ತ್ ಉದಾಸೀನ ಆಪುಂಡು. ಏಪೊಗೊರೆ ಏಪೊಗೊರೆ ಆನ್ ಎಣ್ಣೆ ಪಾಡ್ನತೆ ಅಂಚ. ಐಕ್ ಇನಿ ಜಿಯಾನಿಗ್ ಸ್ಕೂಲ್ಗ್ ರಜೆಲ ಉಂಡು, ಐಕೋಸ್ಕರ ಒಂತೆ ಆರಾಮುಡು ಎಣ್ಣೆ ಪಾಡ್ದು ತರೆ ಬರ್ಚಿಗ ಪಂದ್. ಪೂರ ಎಣ್ಣೆ ಪಾಡ್ದಾಂಡ್ ತರೆಕ್ ಎಣ್ಣೆ ಪಾಡ್ದು ಶೋಕುಡು ತರೆಕ್ ಮೀನೆ. ಮಸ್ತ್ ದಿನಲ ಆದಿತ್ತನ ದನ್ನತೆ ಅಂಚಾದ ಏನಂದು ಗೊತ್ತಾವೊಂದು ಇಜ್ಜಿ. ಮೂಲು ಮೋನೆಡ್ಲ ಗಜ್ಜಿ ಬೂರ್ದುಂಡು ಶುರು ಆಂಡ ಪೂರ ಒಟ್ಟಿಗೆನೆ ಅಂಚ. ಈ ಜಿಯಾನಗ್ ಬರೆಪಾರ ಪುಸ್ತಕ ಮೂಲು ದೀತದೆ, ಸ್ಲೇಟ್ ಬೇತೆ ಪುಸ್ತಕ ಬೇತೆ ಪೂರ. ಆಯೆ ಮಾತ್ರ ಮೊಬೈಲ್ ಒತ್ತೊಂದು ಕುಲ್ದೆ. ಯಾನ್ ಇನಿ ಜಿಯಾನಗ್ ಸ್ಕೂಲ್ಗ್ ರಜೆ ಅತೆ, ಐಕೋಸ್ಕರ ಯಾನ್ ಏನ ಮಲ್ಪೆ ಪಂಡ ಇನಿ ಪೂರ ಗೋಡ್ರೇಜಿನ ಒತ್ತರ ಅಲ್ಪುಗ ಅಂದ್. ಒತ್ತರ ಪಂಡ ಪೂರ ಒರೆಸಿದ್ ಪೂರ ದೆತ್ತೊನ್ಗ ಅಂದ್. ಅವು ಮುರಾನಿ ಟೆಂಪೋಡ್ ಪೂರ ಪಾಡ್ದಿತ್ತೆರತೆ. ಐದಕ್ಕ ಸಟ್ಟು ಪೂರ ಮಲ್ತ್ ದೀದಿತ್ತ ಟೆಂಪೋಡ್ ಪೂರ ಪಾಡಿ ಬೊಕ್ಕ ಯಾನ್ ಒರೆಸುದಿಜಿ. ಜಿಯಾನ ಯೂನಿಫಾರ್ಮ್ ನೇರ್ಪದನ್ ಒರೆಸುದಿಜಿ, ಒರ ಪೂರ ಒರೆಸುದು ಎನ್ನ ಡ್ರೆಸ್ಲೆನ್ ಪೂರ ಇಡೆ ಕನಪೆ ಅಂದ್. ಇನಿ ಇನಿ ಕನಪುದು ನನ್ನ ನೆಡ್ದೆ ದೆಪ್ಪುಲೆ ಕಾವಡು. ಆಂಡ ಕಿರ್ಕಿರಿ ಪಂಡ ಒಂಜಿ ಟಿಪಾಯಿ ಮೂಲು ದೀತುಂಡು, ಮೊಬೈಲ್ ಪೂರ ದೀಯರೆ ಜಾಗ ಇಜ್ಜತೆ ಐಕೋಸ್ಕರ. ಇತ್ತ ಐನ್ ಇಂಚ ಒಯ್ತುದು ಐಡ್ದ್ ಬೊಕ್ಕ ಡ್ರೆಸ್ ದೆಪ್ಪೊಡು ಆಪುಂಡು. ಮಲ್ಲೆಜ್ಜಿ ಆಂಡಲ ಶೋಕ್ ತೋಜುನತೆ ರೂಮ್ ಒಂತೆ ಎಡ್ಡೆ ತೋಜುಂಡು ಪೂರ ಫುಲ್ಲು ನಾಲ್ ಸುತ್ತಲ ಸಾಮಾನೇ ಸಾಮಾನು ಉಂಡು ಇಲ್ಲದಂಚ. ಬಯ್ಯ ಟ್ಯೂಷನ್ ಉಂಡು ಜಿಯಾನೆ ಟ್ಯೂಷನ್ ಕಾರ್ ಉಂಡು ಅಂಚ.
ಈ ಸೈಡ್ ಆಂಡ್ ಒರೆಸೋದು ನನ್ನ ಕುಂಟ್ಲದಿತ್ತು ಈ ಸೈಡ್ ಆವಡು. ನಮ್ಮ ಮಸ್ತ್ ಉದ್ದ ಆಯ್ತು, ಐಕೋಸ್ಕರ ಚಾರ್ ದಿಯೋಡು ಹಾಕೊಂಡು ಚಾರ್ ಇರ್ತಿಡ ತಿರ್ತು ಜಕ್ಕೊಡ ಆಂಡ್. ಅಂಚ ಹೆಚ್ಚ ದೂರ ಪೂರ ಇತ್ತಿಜ್ಜಿ. ಯಾನ್ ಮುರಾಣಿ ಕನತ್ತೆ ಇರತ್ತೆ ಇದು ಒಕ್ಕ ಒರೆಸುದಿಜ್ಜಿ ಕಂದು ಇತ್ತೆ ಒರೆಸೊಂದಿಲ್ಲ. ಬೊಕ್ಕ ಪಂಡ ಜಿಯನ್ನ ಪೊಪ್ಪಡ ಅಂಡೆ ಮೂಲೆ ದೀಲೆ ಇರ್ನಲ್ಲ ಅಂದ್. ಮಸ್ತ್ ಮಲ್ಲುಂಡತೆ ಕಬಟ. ಐಕ್ ಆರ್ ಎಂಕ್ಲ ತುಳು ದೀಪುಜೆಗೆ ಕುಂತ ಆರ್ನ ಬೇತೆ ಸಪ್ರೇಟ್ ದೀಪೆರಿಗೆ ಕಬಟಡ್. ಉಂದು ಎಂಕಲ ಬಾಲೆಗ್ಲ. ಅಂಚ ಫ್ಯಾನ್ ಚಾಲು ಉಂಡು ಆಂಡಲ ಇತ್ತೆ ಎಂಕ್ ಬೆಗರೊಂದು ಉಂಡು. ಬೊಕ್ಕೊಂಜಿ ವಿಷಯ ದಾದ ಪಂಡ, ಎನ್ನ ಬರ್ಡೇಗೆ ಏರ್ ಪೂರ ವಿಶ್ ಮಲ್ದಾರತ, ಮಸ್ತ್ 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 thank you ಪನ್ಪೆ. ಬೊಕ್ಕೊಂಜಿ ಐಟ್ ಪ್ರಾಬ್ಲಮ್ ಆದಿತ್ತು ಏನ ಪಂಡ, ಕಾಮೆಂಟ್ಸ್ ಆಫ್ ಆವೊಂದಿತ್ತು. ಗಡಿ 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 ಕಾಮೆಂಟ್ಸ್ ಆಫ್ ಆವೊಂದಿತ್ತುಂಡು. ಯಾನ್ ಗಡಿ ಗಡಿ ತೂವೊಂದಿತ್ತೆ, ಆಫ್ ಆಯಿ ಕೂಡಲೇ ಕೂಡ ಆನ್ ಮಲ್ತೊಂದಿತ್ತೆ. ಅಪಗ ಏರ್ಲ ಮಲ್ತಿತ್ತೆ ಎಂಕ್ ಬರೊಂದಿತ್ತುಂಡು. ನಿಕುಲು ಎನ್ನಾರ್ ಮೋಲ್ದೆ ಕಾಮೆಂಟ್ಸ್ ಆಫ್ ಮಲ್ದೊಲು. ಯಾನ್ ಮಲ್ದಿನ ಅವು ಯೂಟ್ಯೂಬ್ ದಕ್ಲೆ ಮಲ್ತಿದ್ದೀನಿ ಕಾಮೆಂಟ್ಸ್ ಆಫ್. ಓಡೋಗ ಅಂಚ ಆಪುಂಡು. ಎನ್ನ ದುಂಬುದ ವೀಡಿಯೋ ಎಂಚೆನ ಆತುಂಡು. ಕುಡಾನ ತೀಯ ದಾಲ ಅಕ್ಲೆನ ಬರ್ಪುಂಡತೆ ಸ್ಟ್ರೈಕ್ ಪೂರ ಉಂಡ ಅಂದ ಅವು ದಾಲ ಇತ್ತಿಜ್ಜಿ. ಆಂಡಲ ಏನಕ್ಕೆ ಗೊತ್ತಿಜ್ಜಿ. ಜೋಕುಲ್ನ ಪೂರ ವೀಡಿಯೋ ಇತ್ತಂಡ ಕಮೆಂಟ್ಸ್ ಆಫ್ ಮಲ್ಪೇರು. ಒಂದು ಜೋಕುಲ್ನ ಪೂರ ಪಂಡ ಜಿಯನ್ನ ಒಂತೊಂತೆ ವೀಡಿಯೋ ಪಾಡ್ಬೇಕ, ಇಟ್ಟು ಆಫ್ ಮಲ್ಪುಜೆರ್. ಇತ್ತೆ ದುಂಬುದ ವೀಡಿಯೋ ಪೂರ ಜಿಯನ್ ಪಾತೆರ್ನ ಪೂರ ಇತ್ತಂಡ ಇಟ್ಟು ಪೂರ ಆಫ್ ಮಲ್ದಿಜೆರ್. ಎರೆ ಗೊತ್ತಿ ಎನ್ನ ಬಡ್ಡೆ ಅಂತ ಅಕ್ಕಲ್ಲ ಆಫ್ ಮಲ್ತಿದ್ದಿತ್ತೆರ ದಾನ್ನ. ಆಂಡಲ ಮಸ್ತ್ ಕಮೆಂಟ್ ಬೈದಿನಿ, ಎಂಕ್ ಮಸ್ತ್ ಖುಷಿ ಆಂಡ್ ಕಮೆಂಟ್ಲೇನ್ ಪೂರ ತೂದು. ಆಯ್ನಾತೆ ಅಂತ ರಿಪ್ಲೈ ಮಲ್ದೆ. ಓಲ ನಿಕ್ಲೆಗ್ ನಿಕುಲು ಮಲ್ತಿತ್ತಿದ್ದು ಎಂಕ್ ಕಮೆಂಟ್ಸ್ ಬೈಜ್ಜಿಂಡ ಅದೇ ಪಂಡ ಆಫ್ ಅಂಡ ಎಂಕ್ಲ ಗೊತ್ತಾಪುಜತೆ ನಿಕುಲು ಮಲ್ತಿತ್ತಾರಂಡ. ಒಂಜಿ ವೇಳೆ ಅಂಚ ಆದಿತ್ತಿನ ಪಂಡ ಸಾರಿ ಕೇನ್ಬೆ ದಾಯೆ ಪಂಡ ಬೊಕ್ಕ thank ಯುಲ ಪನ್ಪೆ ಓಲ ಮಲ್ತಿತ್ತಾರಂಡ. ಎಂಕೊಂದು ಮಸ್ತ್ ಮಸ್ತ್ ಖುಷಿ ಆತ ನಿಕಲ್ನ ಮಾತೆರ್ನಲ ಆಶೀರ್ವಾದ ತಿಕ್ಕಿಲೇಕನೆ ಆಂಡ್ ಎಂಕ್. ಬೊಕ್ಕ ಏನ ಪಂಡ, ಇತ್ತೆ ಒಂಜಿ ದಿನ ಬುಡ್ದು ಒಂಜಿ ದಿನ ಒರೊರ ವೀಡಿಯೋ ಪಾಡೋಡು ಆಪುಂಡು. ದಾಯೆ ಪಂಡ ಮಸ್ತ್ ಏನ ಪಂಡ ಬ್ಯುಸಿ ಆದ್ ಪೋಯ್ಲೆಕ ಆಪುಂಡು. ಮಧ್ಯಾಹ್ನ ಬತ್ತೆ ಅಂಡಲ ಆ ಪೊರ್ತುಡು ಏನ ವೀಡಿಯೋ ಮಲ್ಪುನು ಗೊತ್ತಾಪು ಜೊತೆ. ಒರೊರ ಅರ್ತದ ಅಂಚೆನೆ ತರೆ ಪೂರ ಬರ್ಚಿದಿಪ್ಪು ಅತ್ತೆ, ಅವು ಪೂರ ಕುಜಲ್ ನಿಲ ಟಿಪ್ಪುಂಡು. ಇಂಕ ಇನ್ ತೂದು ಬೊಕ್ಕಲ ಕಿರಿಕಿರಿ ಆಪುಂಡು. ಇನ್ ಕೂಡ ಅರ್ತದ ಕುಡ ಬತ್ತದ ಒರೆಸುದ ಆದ್ ಬರ್ಪುನ ರಡ್ಡ್ ಇರುವ ಆಪುಂಡು. ಬತ್ತದ ಕೈ ಕಾರ್ ದೆಕ್ಕದು ವನಸ್ ಮಲ್ಪುನ ರಡ್ಡರೆ ಆಪುಂಡು. ಎಡ್ದು ಬೊಕ್ಕ ಏನ ಅರ್ತದ ಒರೆಸುದು ನಾಡ್ ಅದಕ್ಕೆ ಎನ್ನಲ ದಾಲ ಇಲ್ಲಿ ಕೆಲಸ ಇತ್ತಂಡ ವೀಡಿಯೋ ಎಡಿಟ್ ಮಲ್ಪುನ ಇತ್ತಂಡ ಅವು ಮಲ್ಪುದೆತ್ತೊನ್ವೆ. ಒರೊರ ಬಚ್ಚಿಂಡ ಅಡೆಗೆ ಜೆತ್ತೆಂಡ ನಿದ್ರೆ ಬರ್ಪುಂಡು ಅಡೆಗೆ. ಒಂಜಿ 4 ಗಂಟೆ 4 ಕಾಲಾನ ಲಕ್ಕದು ಸ್ಕೂಲು ಪೋಡತ್ತೆ ಕೂಡ ರೆಡಿ ಆಪುಂಡು ಅಂಚ. ಐಕ್ ಇನಿ ಜಿಯಾನಗ್ ರಜೆ ಉಂಡು. ಅಂಚ ಇಂದನವರ ಮಲ್ತ್ ಗೆತ್ತೊಂದು ಅಂದ್ ತೂಕ ನನ್ನ ಕುಂಟುಲೇನು ಸೆಟ್ ಮಲ್ಪುನ ತುಜಪ ದಾದನ ದಂಬತ್ಲೆ ಕಾಪುಂಡು ಪಾತೆರ್ನಾಗ ಫ್ಯಾನ್ದ ಗಾಲಿಲ ಯಾವ ಒಂದು ಇಜ್ಜ ಅಂಚ. ಯಾಮುರಾಣಿ ಸೆಟ್ ಮಲ್ತು ದೀನ ಎಟ್ಟೆ ಅಂಡ್ ಪೂರ ಕುಂಟುಲೆ ಎಂಚ ಮಲ್ತು ದೀತ ಪಂಡ ಇಂಚ ತೊಟ್ಟೆ ಪಾಡ್ದಿದ್ದೇನೆ ಡ್ರೆಸ್ಸುಲೆನ್ ಪೂರ, ಸೀರೆಲೆನ್ ಪೂರ ಇಂಚ ಪೂರ ಇಂಚ ಪೂರ ದೀತೆ. ಹಾಳಾಪುಜತೆ, ಐಕೋಸ್ಕರ ಯಾನ್ ಅವೇ ತೂಪುನು. ನೆಟ್ಟ್ ಸೀರೆಲೆನ್ ದೀಂಡ ಸೀರೆ ನನಲ ಉಂಡು, ಮಸ್ತ್ ಉಂಡತ. ಇನ್ನ ಮತ್ತೆ ಗೊತ್ತು ಜಿಯಾನ ಡ್ರೆಸ್ ಪೂರ ಮೂಲು ದೀಪುನು ಮಿತ್ತುದೇಟ್. ಆಯನ ಸ್ಕೂಲ್ ಯೂನಿಫಾರ್ಮ್ ಪೂರ ನೆಟ ದೀಪುನು ಉಂದು. ಬೊಕ್ಕ ಉಂದು ಪೂರ ಇಲ್ಲಡ್ ಪಾಡ್ನ ಡ್ರೆಸ್. ಉಂದು ಪೂರ ಈ ಸೈಡ್ ಎಂಕೆ ಪೋಡವೆ ನಾಲ್ಕು ಡ್ರೆಸ್ ಎಂಕಿವರ. ಸುರುಕು ಉಂದು ಎನ್ನ ಇನ್ನ ಮದ್ಮೆದ ಸೀರೆ ಪೂರ ಉಂಡು. ನೇಂದಿ ಅಡಿಟ್ ಅವು ಯೂಸ್ ಇಜ್ಜತೆ ಇತ್ತೆ. ಸುರುಕು ನೇಂದಿಕ ವೇಸ್ಟ್ ಇಲ್ಲುಲ್ಲ, ಜಿಯನ್ನ ಪೊಪ್ಪನ ವೇಸ್ಟ್ ಇಲ್ಲು ನಡೀತದೀಗ. ಒಂದು ಒಂಜಿ ಯಾನ್ ಎಣ್ಣೆ ಇಟ್ಟೆ ಇಪ್ಪುನು. ಅಡಿಕ್ ಒಂಚೂರು ಪೇಪರ್ ಪಾಡೋಡು, ಅವು ವೇಸ್ಟ್ ಪಾಡೋದು ಒಂದು ಅದಕ್ಕೋಸ್ಕರ. ವೇಸ್ಟ್ ಬೋರ್ಡತೆ ಹಾಳಾಗುದಕ್ಕೋಸ್ಕರ ಒಂಜೊಂದು ವೈರಸ್ ಮಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಏನೊಂದು ನೆಟ್ ಇಂದುಲ ಸೀರೆಲೆ. ಉಂದುಲ ಲೆಹಂಗ. ಲೆಹಂಗ ಇಂಚಲ ಸೈಡ್ ಕುಂಜು. ಇತ್ತೆದೆಲೆ ಪೂರ ಗೋಡ್ರೇಜ್ ಸಟ್ಟಾಂಡ್. ಜಿಯನ್ನ ಯೂನಿಫಾರ್ಮ್ ಮೂಲ್ದಿಯ ಒಂಜಿ ಅವ್ಲುಂಡು. ನನ್ನ ಹ್ಯಾಂಗರ್ ಡಕ್ಕಡ್ರಲ್ಲ ಹಾಕೊಂಡತ್ತ ಅಂದ್. ಮೂಲು ಜಿಯನ್ನ ಪೂರ ಕುಂತುದೀನಿ. ಆಯನ ರಡ್ಡೆಟೆ ಜಿಂಜಿಂಡ್ ಮಿತ್ತ್ ರಡ್ಡ್ ದಿಯ. ಅಲ್ಪ ಮಿತ್ತುಡ್ ಆಯನ ಕೋಟ್ ಅಂಗಿ ಪೂರ ದಿಯರ. ಬೊಕ್ಕ ನೆಟ ಪೂರ ಪೊಸತ್ತುಂಡು, ಅವು ಪೂರ ಸೂಟ್ ಕೇಸ್ ಜಿಂಜದೈತೆ. ಸೀರೆ ನನಲ ಜಿಂಜಾವಲಿ, ಈತ್ ಉಂಡು, ಈತ್ ಜಾಗ ಉಂಡು. ಮೂಲಂಚೆನೆ ಉಂದು ಪೂರ ಸ್ಕೂಲು ಪಾಡ್ನ ಡ್ರೆಸ್. ಜಿಯಾನನ್ ಪೂರ ಬುಡ್ರ ಪೋಪೆ ತಪ್ಪಗ ಇಲ್ಲಡ್ ಪಾಡ್ನ ಡ್ರೆಸ್ ಪೂರ ಸಪ್ರೇಟ್ ಸಪ್ರೇಟ್ ಮಲ್ತೆ. ನನಲ ಉಂಡು ಡ್ರೆಸ್. ಮುರಾಣಿ ನಿಕುಲು ತೂದಿಪ್ಪನ, ಮುರಾಣಿ ಒಂಜಿ ವೀಡಿಯೋ ಪೂರ ತಲ್ಲದಿ ಒಂದು ಇತ್ತೇನೆ ಸೂಟ್ ಕೇಸ್ಡ್. ಅವು ಸೂಟ್ ಕೇಸ್ಡ್ ಒಂತು ದಿನ ಇಪ್ಪಾಡಂದು. ಇತ್ತೆ ಒಂದು ಈತಿ ಯಾವ ಡ್ರೆಸ್ ಇತ್ತೆ ಮರಿಯಲ್ಲವರ ಪೋನೇಟ ಈತೆ ಯಾವ ಉಂಡ ಇಂತೆ ಪರ ಪೋಂಡ ಕೂಡ ಕಿರಿಕಿರಿ ಆಪುಂಡು. ನಾನೊಂಜಿ ಎನ್ನ ಮೇಕಪ್ದ ಒಂಜಿ ಬ್ಯಾಗ್ ಉಂಡು, ಪೊಕ್ಕಡೆ ದೇತೊನ್ನದಲೆ. ಈತ ಒಂದು ಮೇಕಪ್ ದನೆ ಎನ್ನ ಮೇಕಪ್ ಪಂಡ ಎನ್ನಾರು ಈತ್ಲ ನಂದು ಅಂಚಾತೆ ಹೇರ್ ಹೇರ್ ಪೂರ ಇತ್ತಿನತೆ. ಮುರಾಣಿ ಮದ್ಮೆ ಪೂರ ಪಾಡ್ದನ ಕೂಜಲ್ ಆವಡ್. ಕಾಜಿ ಪೂರ ಮೂಲ್ದಿಯ. ಕಾಜಿ ಅನ್ ಹೆಚ್ಚ ದೆತ್ತೊನುಜಿ. ನೆಟ ಒಲ್ಪಲ ಪಾರ್ಲೆ ಪೂಜತೆ. ನೆಟ ಪೋಪುಂಡ ಜೀನ್ಸೆ ಪಾಡೊಂದು ಪೋಪೆ. ಬೊಕ್ಕ ಏನ ಸ್ಟ್ರೈಟ್ನರ್ ಅವು ಉಂದೊಂದು ಪೂರ ನೆಟ್ಟುಂಡು ಮಲ್ಪುನ ಓಲು ಇಜ್ಜಿ. ಸ್ಟ್ರೈಟ್ನರ್ ನೆಟ್ಟ ದೀತೆನ ಬೆಡ್ಡದೊಲ ಇದಾನ ದೀತೆ ನೆನಪಿಜ್ಜಿ. ನಾನು ಇನ್ನು ಪೂರ ಕೂಡ ನಾಡ್ದು ಕೂಡ ಸೆಟ್ ಮಲ್ತೆ ದಿಯೋಡು ಅಂಚ. ಸಬ ಮೇಕಪ್ ದ ಬಂಡಲ್ ಇಂಚ ಇಂಚ ಪೂರ ಜಿಂಜ ದೀತೆ. ಇಂಚೆನೆ ಬಾಕ್ಸ್ ಬಾಕ್ಸ್ ತಲೆ ಕೊಂಡು ಪೂಜೆ ಎಲ್ಲ ಅವು ಪೂರ ಇಪ್ಪುನತೆ ಅಂಚ. ನೆಟ್ ಎನ್ನ ಚಿಲ್ಲರೆ ಪೂರ ಒರಿದಿತ್ತೇನೆ 100 ರೂಪಾಯಿ ಪೂರ ಐದು ಇದು ಬುಡಿಯ ಅಂಚ. ಆಂಡ್ ಒತ್ತಾರೆ ಗೋಡ್ರೇಜ್ ಒಂದು ಒತ್ತರ ಆಂಡ್ ಆಂಡ ಗೋಡ್ರೇಜ್ ಒತ್ತರ ಆಂಡ್ ಇಲ್ಲರದಿಲ್ಲ ಒಲ್ಪ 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 ಅಲ್ಪ ಅಲ್ಪ ಉಂಡು. ಕೂಡ ಅವನಿಗೆ ಪೂರ ಒತ್ತಾರೆ ಮಲ್ತ್ ದಿಯೋಟು ಅಂಚ. ಆಂಡ್ 4 ಗಂಟೆ ಅವ ಬತ್ತಣೆ. ಎಂಚ ದಿನ ಪೋಣುಂದಿಜ್ಜಿ. ನನ್ನ ಜಿಯಾನ ಮತ್ತು ಹೋಮ್ ವರ್ಕ್ ಕೊಡ್ತೇನೆ ಇನ್ನು ಮಲ್ಪಾವಡು ಅಂಚ. ಜಿಯಾನ ಟ್ಯೂಷನ್ ಕ್ಲಾಸ್ಗೆ ಬುಡ್ದು ಬತ್ತೆ. ಬುಡ್ದು ಬತ್ತದ ಪೊರ್ತಾಂಡ್. ಐದು ಬೊಕ್ಕ ಚಾ ನಿಮಿ ದೀದ್ ಪನ್ನಿ ಏಪಲ ಚಾ ದೀಪನ ದಾದ ತೋಜಪ್ಪವನ ಪಂದ್. ಇತ್ತೆ ನುಪ್ಪು ಒಂಜಿ ಆವಡು ನುಪ್ಪು ಮಲ್ಪರ ಉಂಡು. ಬಯ್ಯಾಗ್ ಈನ ಕಷ್ಟ ಮಲ್ಪುನುಂದೇ ಮಲ್ಲ ಟೆನ್ಷನ್ ಎಂಕ್. ತೂಪುನ ಆಂಡ ಕೋಡೆ ದಾಲ್ ಸಾರು ಮಲ್ದೆ, ಇನಿ ಏನ ಮಲ್ಪುಗ ಪಂಡ ಉಂದು ಟೊಮೆಟೊ ಸಾರು ಮಲ್ಪುಗ ಪಂದ್. ಟೊಮೆಟೊ ಸಾರ್ಲ ಈನಲ್ಲ ಬಾಜಿ ಮಲ್ಪುಗ ಅಂದ್. ಎಲ್ಲ ಶುಕ್ರವಾರ ಅತೆ, ಐಕ್ ಪೂರ ದೇವೆರ್ನ ಪೂರ ದೆಕ್ಕರೆ ಇತ್ತಂಡು, ದೆಕ್ಕದು ಪೂರ ದೀನಿ. ಕೋಡೆ ಪೈಂಟ್ ಕೊರ್ಪುಂಡು ನೆಟೆ ಉಂದುಂಡತೆ. ನೆಟೆ ಒಂಥರ ಡಿಮ್ ಆದಿತ್ತುಂಡು. ದುಂಬುಲ ಪೈಂಟ್ ಇತ್ತು ನೈಟ್, ಆಂಡ ಅವು ಉಂದು ಪೋದಿತ್ತುಂಡು. ಐಕ್ ಕೋಡೆ ಒಂಚೂರು ಪೈಂಟ್ ಒರಿದಿತ್ತುಂಡು. ಅವು ಮಿತ್ತ್ ದಕ್ಕದಿತ್ತು ಇತ್ತೆರ್ ಮುರಾಣಿ ನಾನು ಉತ್ತರ ಮಲ್ಪನಾಗ ಇಂಕ ತಿಕ್ಕಂಡು ಅವು ಪೈಂಟ್. ಐಕ್ ಐಕ್ ಒಂಚೂರು ಸುತ್ತ ಕೊರ್ದು ಬಿಡ್ನಿ. ಇತ್ತೆ ಶೋಕ್ ತೋಜುಂಡು ದೇವೆರ್ನ. ಎಲ್ಲ ಶುಕ್ರವಾರ ಐಕ್ಕೋಸ್ಕರ ಪೂರ ದೇವೆರ್ನ ಉಚ್ಚಿದು ದೆಕ್ಕದು ಪೂರ ದೀಪಯನ. ಗುರುವಾರದಾನೆ ಮಲ್ತ್ ದೀಪುನ ಯಾನ್. ಶುಕ್ರವಾರ ಈಸಿ ಆಪುನ ಐಕ್ಕೋಸ್ಕರ. ಇಲ್ಲಡೆ ಏರ್ಲ ಇಜ್ಜಿಂಡ, ಜಿಯಾನ್ಲ ಇಜ್ಜಿ, ಜಿಯಾನ್ಲ ಪೊಪ್ಪಲ ಇಜ್ಜಿ ಮಂಡೆ ಯಾನ್ ಒರ್ತಿ ಅತೆ. ಫುಲ್ ಬಂದ್ ಮಲ್ತ್ ದೀಪೆ ತೂವೊಲಿ ನಿಕುಲು. ಐಡ್ದ್ ಬೊಕ್ಕ ಉರುವಾಪುಂಡು ಒಂತೆ ಏರ್ಲ ಇಜ್ಜಿ ಬಂಡ. ಅಂಚ ನುಪ್ಪು ಬೇಯ್ತನ ತೂಕ. ಆಂಡ್ ಏಳರೆ ಗಂಟೆ ಒಂಬತ್ತುಂಡು. ಎಡಮ ಗಂಟೆಗೆ ಜಿಯಾನಂದೆ ತಾರ ಪೋಪೆ. ಇತ್ತೆ ಬೇಗ ಅತೆ ಟ್ಯೂಷನ್. ಅಂಚ ಚಾಲ ಮಲ್ತ್ ದೀತೆ. ಪೂರ ಗಾಳಿ ಪೋತುಂಟು ಮುರಾನಿ ಮಸ್ತ್ ಜೋರ್ದ ಗಾಳಿ. ಅಂಚ ಯಾಲ ಜಿಯಾನನ್ನ ತಾರ್ಪೆ. ಏನಿತ್ತೆ ಎಲ್ಲೆ ವೀಡಿಯೋ ಇಡೆಗೆ ಏನು ಮಲ್ಪೆ, ಏನ ಮಲ್ಪೊಡು ಗೊತ್ತಾಪುಜಿ. ಇಂಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ಮೆ. ಬೊಕ್ಕ ಇಷ್ಟ ಅಂಡ ಸಬ್ಸ್ಕ್ರೈಬ್ ಮಲ್ಪಲೆ, ಬೊಕ್ಕ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ. ನನಲ 2000 ನನಲ ಒಂತೆ ಬಾಕಿ ಉಂಡು. ಮುರಣಂತೆ ಮಲ್ತಿದ್ದಾರೆ, ಖುಷಿ ಆಂಡ್. ಐಕೆಲ್ಲ thank you. ಬೊಕ್ಕ ತೂಕ ಆಯ್ನಾತ್ ತೂವೊಂದುಲ್ಲೆ ಎಡ್ಡೆ ಎಡ್ಡೆ ವೀಡಿಯೋ ಮಲ್ಪರ. ಆಂಡ ಏನ ಮಲ್ಪುನು ಇಲ್ಲದೆಲ್ಲ ಯಾವೊಂದಿಜ್ಜಿ, ಪಿದಯಿ ಪೋಪುಲೆಕ ಇಜ್ಜಿ, ಏನ ಮಲ್ಪೊಡುಂದೆ ಗೊತ್ತಾಪುಜಿ. ಚಾಲೆಂಜ್ ವೀಡಿಯೋ ಮಲ್ಪೊಲಿ ಪಂಡ ಯಾನ್ ಒಟ್ಟೆ ಕುಲೊಂದು ಏನ ಚಾಲೆಂಜ್ ವೀಡಿಯೋ ಮಲ್ಪುನ ಅವ್ಲ ಗೊತ್ತಾವೊಂದಿಜ್ಜಿ. ಏರಂಡಲ ಒಟ್ಟಿಗೆ ಇತ್ತಂಡ ಅಟ್ಲೀಸ್ಟ್ ಖುಷಿ ಆಪುನತೆ ಅಂಚ. ಆ ಫ್ರೆಂಡ್ಸ್, ಇನ್ನು ಎಲ್ಲೆ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕೊಂಜಿ. ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.